ಎಲ್ಲರಿಗೂ ನಮಸ್ತೆ ವೀಕ್ಷಕರೇ. ಸಾಮಾನ್ಯವಾಗಿ ಈ ಹೆಣ್ಣು ಮಕ್ಕಳಲ್ಲಿ ಈ ಮುಟ್ಟಿನ ಸಮಯದಲ್ಲಿ ಈ ಹೊಟ್ಟೆ ನೋವು ಬರುವಂಥ ಸಮಸ್ಯೆ ಎಲ್ಲರಿಗೂ ಕಾಡ್ತಾ ಇರುತ್ತೆ. ಸೊ ಈ ಸಮಯದಲ್ಲಿ ಹೆಣ್ಣು ಮಕ್ಕಳು ಏನು ಮಾಡ್ತಾರೆ ಅಂದರೆ, ಮಾತ್ರೆ ತಗೊಂಡು ಹೊಟ್ಟೆ ನೋವು ಕಡಿಮೆ ಆಗಲಿಕ್ಕೆ ಮಾತ್ರೆ ತಗೋತಾ ಇರ್ತಾರೆ. ಸೊ ಈ ಮಾತ್ರೆಯನ್ನು ಹೊರತುಪಡಿಸಿ ಮನೆಯಲ್ಲೇ ಈ ಸಿಂಪಲ್ ಆಗಿರುವಂಥ ಒಂದು ಈ ಮೂರು ಮನೆಮದ್ದನ್ನು ಮಾಡ್ಕೋತಾ ಬರ್ತಾ ಹೋದರೆ ಅವರಿಗೆ ಮುಟ್ಟಿನ ಸಮಯದಲ್ಲಿ ಆಗುವಂಥ ಹೊಟ್ಟೆ ನೋವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಇದು ಸಹಾಯವಾಗುತ್ತೆ. ಒಂದನೇದು, ಈ ರಾತ್ರಿ ಸಮಯದಲ್ಲಿ ಊಟ ಆಗಿ ಮಲಗಲಿಕ್ಕಿಂತ ಮುಂಚೆ ಒಂದು ಗ್ಲಾಸ್ ಬಿಸಿ ನೀರಿಗೆ ಒಂದು ಚಮಚ ಈ ತುಪ್ಪವನ್ನು ಹಾಕಿ ಸೇರಿಸಿ ಕುಡಿಯೋದ್ರಿಂದ ಈ ಮುಟ್ಟಿನ ಸಮಯದಲ್ಲಿ ಆಗುವಂಥ ಹೊಟ್ಟೆ ನೋವನ್ನು ಕಡಿಮೆ ಮಾಡ್ಕೋಬೋದು. ಎರಡನೇದು, ಈ ಜೀರಿಗೆ ಮತ್ತು ಓಂಕಾಳು ಸೇರಿಸಿ ಕಷಾಯ ಮಾಡಿ ಕುಡಿಯೋದ್ರಿಂದ ಕೂಡ ಈ ಮುಟ್ಟಿನ ಸಮಯದಲ್ಲಿ ಆಗುವಂಥ ಹೊಟ್ಟೆ ನೋವನ್ನು ಕಡಿಮೆ ಮಾಡ್ಕೋಬೋದು. ಮೂರನೇದು ಬಹು ಮುಖ್ಯದ ಬಹು ಮುಖ್ಯವಾದದ್ದು ಅಂದರೆ, ಈ ಬಿಸಿ ಅನ್ನಕ್ಕೆ ಸ್ವಲ್ಪ ಅಂದರೆ ಒಂದು ನಾಲ್ಕು ಚಿಟಿಕೆಯಷ್ಟು ಹಿಂಗನ್ನು ಸೇರಿಸಿ ತಿನ್ನುವುದರಿಂದ ಈ ಮುಟ್ಟಿನ ಸಮಯದಲ್ಲಿ ಆಗುವಂಥ ಹೊಟ್ಟೆ ನೋವನ್ನು ಕಡಿಮೆ ಮಾಡಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಧನ್ಯವಾದಗಳು.